ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿಯ ಸೌಖ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವರ ಬಲಭಾಗದಲ್ಲಿ ಬಲ ಭುಜ, ಬಲ ಕಾಲು, ಸೊಂಟದ ಮೇಲೆ ಹೊಡುವ, ಬೆನ್ನಿನ ಮೇಲೆ ಹೊಡುವ ರೋಗಾತ್ಮ ಶಕ್ತಿಗೆ ವಿರುದ್ಧವಾಗಿ ನಿಂತು ಅದನ್ನು ಇವರ ಶರೀರದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ರೋಗಾತ್ಮ ಫ್ರೀ ಆಗಲಿ, ಶರೀರ ಫ್ರೀ ಆಗಲಿ ಯೇಸು ನಾಮದಲ್ಲಿ. Name of Jesus, out. ರೋಗಾತ್ಮ ಶಕ್ತಿ ಬಿಟ್ಟು ಸೊಂಟದ ಮೇಲೆ, ಬೆನ್ನಿನ ಮೇಲೆ, ಬಲ ಕಾಲಿನ ಮತ್ತು ಕೈಯ ಮೇಲೆ ದೈವಿಕ ಸೌಖ್ಯ ಯೇಸು ನಮ್ಮ ರಿಲೀಸ್ ಮಾಡ್ತಾ ಇದ್ದಾನೆ. 1 Peter 2:24. ಯೇಸುನ ಪಾಸುಂಡೆಗಳ ಮೂಲಕ ಈ ಸಹೋದರಿಗೆ ಗುಣವಾಯಿತು. Name of Jesus. ಈಗ ನೋಡಿ, ಚೆಕ್ ಮಾಡಿ. ಹಾ, ಹೋಯ್ತಾ?
ಕುಂತಾಗ ಭಾಳ ನೋವ್ತಾ ಇತ್ತು.
ತುಂಬಾ ನೋವಾಯ್ತು, ಈಗ ಇಲ್ಲ. ಯಾರು ತೆಗೆದ್ರು?
ಯೇಸು.
ಯೇಸುವೆ ಸ್ತೋತ್ರ ಹೇಳಿ. ಯೇಸುವೆ ಸ್ತೋತ್ರ. ಯೇಸುವೆ ನನ್ನನ್ನು ಗುಣ ಮಾಡಿದ್ದಕ್ಕ ಸ್ತೋತ್ರ.
ಯೇಸುವೇ ನನಗೆ ಗುಣ ಮಾಡಿದ್ದಕ್ಕೆ
ಸ್ತೋತ್ರ. ನಿಮ್ಮ ಊರು?
ಹುಟ್ಟಿಗೋಡೆ.
ಹುಟ್ಟಿಗೋಡ.